ರಾತ್ನೆ ಗಾಬರಿ ಮಾಡೋದು.
ಇಟ್ಕೊಳ್ರಿ ಹಂಗೇನೆ. ಇಲ್ಲಿ ನೋಡಿ. ಓಕೆ ಅಣ್ಣ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಓಕೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಕ್ಕ, ಇಲ್ಲಿ ನೋಡಕ್ಕ, ದಯಕ್ಕ, ಇಲ್ಲಿ ನೋಡಿ.
ಅಭಿಮಾನ ಇರ್ಬೇಕು.
ಅರ್ವಾಗಲ್ಲ, ಅರ್ವ. ತಡಿ ತಡಿ ತಡಿ, ಅದು ಇಲ್ಲೇ ಬರಲ್ಲ. ಓಕೆ, ತಡಿ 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 ತಡಿ.
ಶ್ರೀರಾಮಣ್ಣ ನಿಂತ್ಕೊ.
ಹ್ಞೂ.
ಈಗ ಡೈರೆಕ್ಟರ್ ಎಲ್ಲ ಇದಾರೆ, ಇನ್ಯಾರನ್ನ ಇಲ್ಲ.
ಹ್ಞೂ.
ಬಾಬಣ್ಣವ್ರಿಗೆ ಹೇಳೋದು, ಬಾಬಣ್ಣವ್ರಿಗೆ ಬಾಬಣ್ಣರು ಸೂಕ್ತ ಮುಂದಿನ ಹೆಚ್ಚಿನ ಸಾಲ ಎರಡು ಲಕ್ಷ ಕೊಟ್ಟು.
ಅವರ ಸಾರಥ್ಯದಲ್ಲಿ ನಾವೆಲ್ಲರೂ ಸಹಕಾರ ಕ್ಷೇತ್ರ ಬೆಳೆಯುತ್ತೆ ಅಂತ ಭಾವಿಸ್ತಾ ನನ್ನ ಎರಡು ರಾಜಕಾರಣಿಗಳಿದ್ದಾರೆ, ನಮ್ಮ ಅಧ್ಯಕ್ಷರುಗಳಿಗೆ ಸೂಕ್ತ ಸಲಹೆಯನ್ನು ಕೊಡ್ತಾರೆ. ಈ ಸಲಹೆಯನ್ನು ನಾವು ಕೂಡ ಸಿ ತಿಮ್ಮಯ್ಯವ್ರಿಗೆ ಯಾವತ್ತೂ ಕೂಡ ಬೆಂಬಲವಾಗಿ ಕೇಂದ್ರ ಸ್ಥಾನದಲ್ಲಿ ರಾಜಣ್ಣವ್ರ ಜೊತೆ ಯಾವತ್ತೂ ಅವರು ದ್ವಾರನಕುಂಟೆ ಸೊಸೈಟಿ ಇರ್ಬೋದು, ತಾಲೂಕಿನ ಯಾವುದೇ ಸೊಸೈಟಿ ಸಂಕಷ್ಟ ಬಂದಾಗ ಅವರು ಸಹಾಯ ಮಾಡಿದ್ದಾರೆ. ಲಾಸ್ಟು ಇನ್ನೇನು ಇಲ್ಲವೇ ಇಲ್ಲ ಅನ್ನೋ ದುರ್ಗತಿ ಸಂದರ್ಭದಲ್ಲಿ ಒಂದೂವರೆ ಕೋಟಿ ಜನ ತತ್ತರಿಸೋ ಸಂದರ್ಭದಲ್ಲಿ ತತ್ತರಿಸೋಗ್ಬಿಟ್ಟಿದ್ರು. ಸಹಾಯ ಮಾಡಿದ್ದಾರೆ, ಮುಂದೆ ಕೂಡ ಅವರು ಮಾಡ್ತಾರೆ. ಯಾವತ್ತೂ ಕೂಡ ಅವರ ಧೀಮಂತ ನಾಯಕತ್ವದಲ್ಲಿ ಸಹಕಾರಿ ಕ್ಷೇತ್ರ ಯಾವತ್ತೂ ಕೂಡ ಸುಭಿಕ್ಷವಾಗಿರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವರು.
V S S ವ್ಯವಸಾಯ ಸೇವಾ ಸಹಕಾರ ಸಂಘದ ಐದು ವರ್ಷದ ಅವಧಿ ಎಲೆಕ್ಷನ್ನು ಡೈರೆಕ್ಟರ್ ಆಯ್ಕೆ ಮಾಡ್ಕೊಂಡು ಎಲ್ಲ ಸಾಮೂಹಿಕವಾಗಿ ಅವಿರೋಧವಾಗಿ ಈ ದಿನ ನನ್ನ ಆಯ್ಕೆ ಮಾಡಿದಂಥ ನಮ್ಮ ಎಲ್ಲ ನಮ್ಮ ವಿ ಎಸ್ ಎಸ್ ಎನ್ ವ್ಯಾಪ್ತಿಯ ಸಹೋದರರು ಮತ್ತು ಎಲ್ಲ ಲೀಡರ್ಗಳಿಗೂ ವಂದಿಸುತ್ತಾ ಮತ್ತು ನನ್ನ ಸಹ ನನ್ನ ಉಪ್ ಉಪ್ ಉಪಾಧ್ಯಕ್ಷರು ಮತ್ತು ನನ್ನನ್ನು ಅವಿರೋಧವಾಗಿ ಎಲ್ಲ ನಿರ್ದೇಶಕರು ಸೇರಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷನನ್ನು ಈ ದಿನ ಸ ಆಯ್ಕೆ ಆಯ್ಕೆ ಮಾಡಿರುತ್ತಾರೆ. ಆದ್ದರಿಂದ ಅವರಿಗೂ ಮತ್ತು ಎಲ್ಲ ನಮ್ಮ ಗ್ರಾಮಸ್ಥರಿಗೂ ಮತ್ತು ಎಲ್ಲ ವ್ಯಾಪ್ತಿಯ ಗ್ರಾಮ ಪಂಚಾಯತಿ ಮತ್ತು ವಿ ಎಸ್ ಎಸ್ ಅನ್ನು ಮತ್ತು ಹಾಲಿನ ಸಹಕಾರ ಸಂಘದ ಎಲ್ಲ ಮತ್ತು ಗ್ರಾಮಸ್ಥರಿಗೂ ಎಲ್ಲರ ಡೈರೆಕ್ಟರ್ಗೂ ವಂದಿಸುತ್ತಾ ಈ ಈ ನನ್ನ ಮಾತನ್ನು.
ದ್ವಾರನಕುಂಟೆ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಇವತ್ತು ತಾಲೂಕಿನಲ್ಲಿ ಬಹುಶಃ ಕೆ ಎನ್ ರಾಜಣ್ಣವರ ಸಾರಥ್ಯದಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಈ ತಾಲೂಕಿನಲ್ಲಿ ಎಲ್ಲ ಕಡೆ ಕೂಡ ಅವಿರೋಧವಾಗಿ ಚುನಾವಣೆ ಆಗ್ತಿರೋದು ಬಹಳ ಸಂತೋಷದ ಸುದ್ದಿ. ಈ ದಿನ ನಮ್ಮ ದ್ವಾರನಕುಂಟೆ ಕೃಷಿ ಪತ್ತಿನ ಸಹಕಾರಕ್ಕೆ ಸಿ ತಿಮ್ಮಯ್ಯನವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೆ ಇವರೆಲ್ಲರ ಪರವಾಗಿ, ಗ್ರಾಮಸ್ಥರ ಪರವಾಗಿ, ಅಕ್ಕಪಕ್ಕದ ಗ್ರಾಮಸ್ಥರ ಪರವಾಗಿ ನನ್ನ ಈ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಅದೇ ರೀತಿ
ಇದ್ದಾರೋ ಅವರು ಇವತ್ತು ನಮ್ಮ ತುಮ್ ತುಮಕೂರು ಜಿಲ್ಲೆಗೆ ಸಮೇತ ತಂದೆ ತಾಯಿ ಸ್ಥಾನದಾಗ ಇದ್ದಾರೆ ಅವರು. ಯಾಕೆ ಅಂದರೆ ಅವತ್ತು ಇವತ್ತು ಒಂದು ಲಕ್ಷದವರೆಗೂ ಸಾಲ ಮಾಡ್ತಿರ್ತಕ್ಕಂಥ ರೈತ ಸತ್ತರೆ ಅವನ್ನ ಸಾಲ ಮನ್ನಾ ಅಂತ ಮಾಡಿದ್ದು ಅಂದರೆ ಇಲ್ಲಿ ಹತ್ತು ವರ್ಷ ಮುಂಚೆಲೆ ಅವರು ಇಡೀ ದೇಶದಾಗೇನೆ ಏಷ್ಯಾ ಖಂಡದಾಗ ಎಲ್ಲೂ ಮಾಡಿರಲ್ಲ ಅಂಥ ಒಂದು ಯೋಜನೆಯನ್ನು ಮಾಡಿ ಇವತ್ತು ನಮ್ಮ ತುಮಕೂರು ಜಿಲ್ಲೆಗೆ ಒಂದು ಸುಮಾರು ಸಾವಿರಾರು ಜನ ರೈತರಿಗೆ ಒಂದು ಅನುಕೂಲ ಆಗೋಂಥ ಕೆಲಸ ಮಾಡಿಕೊಟ್ಟವ್ರೆ. ಅದೇ ರೀತಿ ಸಮೇತ ಇವತ್ತು ನಬಾರ್ಡಿಂದ ಇರ್ಬೋದು, ಎಲ್ಲ ಇಲಾಖೆಯಿಂದ ಅನುದಾನಗಳು ತಂದು ಇವತ್ತು ನಮ್ಮ ತುಮಕೂರು ಜಿಲ್ಲೆಯ ರೈತರಿಗೆ ಭಾಳ ಸಹಕಾರಿಯಾಗಿದೆ. ಅವರಂಥವ್ರು ಇವತ್ತು ಸಹಕಾರಿ ಕ್ಷೇತ್ರದ ಮುಂದುವರೆದಿರೋದ್ರಿಂದ ನಮ್ಮ ಇವತ್ತು ತುಮಕೂರು ಜಿಲ್ಲೆ ಎಲ್ಲ ರೀತಿಯ ಎಲ್ಲ ಬಡ ರೈತರಿಗೆ ಅನುಕೂಲ ಆಗೈತೆ. ಅವರು ಮುಂದಿನ ದಿನಗಳಲ್ಲಿ ಅವ್ರಿಗೆ ನಮ್ಮ ಸಹಕಾರಿ ರತ್ನ ಪ್ರಶಸ್ತಿ ಕೊಟ್ಟರು ಸಮೇತ ತಪ್ಪಾಗಲ್ಲ. ಅದೇ ರೀತಿ ಅವರಿಗೆ ಆರೋಗ್ಯವಾಗಿ ಮುಂದುವರಿಲಿ, ಅವರ ಅಧಿಕಾರ ಸಮೇತ ಮುಂದೆ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತಂದೇಳಿ ನಾವಾದರೂ ಭಾವಿಸ್ತಾ ಇಲ್ಲ.
ಮುಂದೆ ನಾವು ನಿರ್ದೇಶಕರಾಗಿ ಇಲ್ದಿದ್ರೂ ಕೂಡ ಯಾವತ್ತೂ ಕೂಡ ದ್ವಾರನಕುಂಟೆ ಒಂದು ಗಡಿಭಾಗದಲ್ಲಿ ಇರ್ತಕ್ಕಂಥ ಗ್ರಾಮ. ಇಲ್ಲಿ ಬಹುತೇಕ ಹಿಂದುಳಿದ ವರ್ಗ ಜನ, ಎಲ್ಲ ಜನಾಂಗದ ಜನಾಂಗಗಳು ಕೂಡ ವಾಸವಾಗಿರೋ ಪ್ರದೇಶ ಈ ಸುತ್ತಮುತ್ತಲಿನವರು. ಈ ಬಡ ಜನತೆಗೆ ನೀವು ಇವತ್ತು ಜ್ಞಾಪಿಸ್ತಾ ಇದ್ದೀನಿ, ಕೋವಿಡ್ ಸಂದರ್ಭದಲ್ಲಿ, ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಎಲ್ಲರೂ ಜನ ತತ್ತರಿಸಿ ಹೋಗಿದ್ರು. ಅಂಥ ಸಂದರ್ಭದಲ್ಲಿ ಜನಗಳಿಗೆ ಏನಾದರೂ ಸಹಾಯ ಆಗಿದ್ರೆ ವಿ ಎಸ್ ಎಸ್ ಎನ್ ಈ ಸೊಸೈಟಿಗಳಿಂದ ಸಹಾಯ ಆಗಿದೆ. ಎಷ್ಟೇ ಇರ್ಬೋದು, ಐದು ಸಾವಿರ, ಹತ್ತು ಸಾವಿರ ಇರ್ಬೋದು, ಹತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ, ಎರಡು ಲಕ್ಷದವರೆಗೂ ಕೂಡ ಸಹಾಯ ಸಹಾಯವನ್ನು ಇವತ್ತು ಕೆ ಎನ್ ರಾಜಣ್ಣನವರು ಹಾಗೂ ಡಿ ಸಿ ಬ್ಯಾಂಕ್ನ ಎಲ್ಲ ನಿರ್ದೇಶಕರುಗಳು ಕೂಡ ಇವತ್ತು ಇದು ಮಾಡಿದ್ದಾರೆ. ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು. ನಾವು ಸಾಲವನ್ನು ತಗೋಬೇಕು, ಸರಿಯಾದ ರೀತಿಯಲ್ಲಿ ಕಟ್ಟಬೇಕು. ನಮ್ಮ ಕಾರ್ಯದರ್ಶಿ, ಒಳ್ಳೆ ಕಾರ್ಯದರ್ಶಿಗಳಾದ ವಿಠಲ್ರವರು ಇದ್ದಾರೆ, ಕಾರ್ಯದರ್ಶಿ ಅಂತೀನಿ, ಇವರು ಸೂಪರ್ವೈಸರ್ ಇದ್ದಾರೆ, ಹಾಗೂ ಕಾರ್ಯದರ್ಶಿಗಳಾದ ಜಗನ್ನಾಥ್ ಅವರಿದ್ದಾರೆ. ಆಮೇಲೆ ಒಳ್ಳೆ ಮುಖಂಡರಿದ್ದಾರೆ. ಹೇಳಬೇಕು ಅಂತಂದರೆ ಪಕ್ಕದ ಗ್ರಾಮದ ಸೊಸೈಟಿ ಅಧ್ಯಕ್ಷರಾದಂಥ ಮಾರಣ್ಣವರಿದ್ದಾರೆ. ನಮ್ಮ
ಕುಂಟೆ ಸೇವಾ ಸಹಕಾರ ಸಂಘಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿರುವ ನಮ್ಮ ನಿರ್ದೇಶಕರುಗಳಿಗೆ ಅಭಿನಂದನೆಗಳು ಹಾಗೂ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವ ತಿಮ್ಮಣ್ಣನವರು ಮತ್ತು ದಯಾವತಿಯವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರುಗಳಿಗೂ ಅಭಿನಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಅಧ್ಯಕ್ಷರು ಯಾವತ್ತೂ ಹೇಳ್ತಿರ್ತಾರೆ, ಸಹಕಾರ ಸಂಘಕ್ಕೆ ಯುವಕರು ಬರಬೇಕು ಮತ್ತು ಯಾವುದೇ ಸಹಕಾರ ಸಂಘಗಳು ಬೆಳಿಬೇಕಂದ್ರೆ ಅಲ್ಲಿ ಯಾವುದೇ ರಾಜಕೀಯ ಅಕ್ಷ ಹಸ್ತಕ್ಷೇಪ ಇರಬಾರ್ದು ಅಂತ ಹೇಳ್ತಿದ್ದರು. ಅದೇ ರೀತಿ ಈ ಸಹಕಾರ ಸಂಘ ಯಾವತ್ತು ಈ ಗಡಿ ಭಾಗದ ಈ ಸಂಘಕ್ಕೆ ನಮ್ಮ ಅಧ್ಯಕ್ಷರ ಹತ್ರ ನೀವು ಯೋಚನೆ ಮಾಡಿರ್ಬೋದು, ಒಂದು ನಾಲ್ಕೈದು ಬಾರಿ ಇಲ್ಲಿ ಆಲ್ರೆಡಿ ವಿಸಿಟ್ ಕೊಟ್ಟಿದ್ದಾರೆ. ಒಬ್ಬ ಒಬ್ಬರು ಮಿನಿಸ್ಟರ್ ಆದವರು ನಾಲ್ಕೈದು ಬಾರಿ ವಿಸಿಟ್ ಕೊಡ್ತಾರೆ ಅಂದರೆ ಯೋಚನೆ ಮಾಡಬೇಕು. ಸಹಕಾರ ಸಂಘಕ್ಕೆ ಹೋಗ್ತಾರೆ ಅಂದರೆ ಅವ್ರಿಗಿರ್ತಕ್ಕಂಥ ಕಾಳಜಿ, ಆ ಸಹಕಾರ ಸಂಘಗಳ ಮೇಲಿನ ಹಸಿವು ನಿಮ್ಗೆ ಅರ್ಥ ಆಗಬೇಕು. ಸಹಕಾರ ಸಂಘಗಳು ಬೆಳೆದ್ರೆ ಮಾತ್ರನೇ ತಳಮಟ್ಟದಿಂದ ನಾವು ಏನಾದರೂ ಒಂದು ಏಳಿಗೆ ಮಾಡೋದು ಸಾಧ್ಯ ಅನ್ನೋದನ್ನ ಅವ್ರು ಒತ್ತಿ ಒತ್ತಿ ಹೇಳಿದ್ದಾರೆ. ನಾವು ಏನಾದರೂ ಸಹಾಯ ಮಾಡೋಕ್ಕಾಗುತ್ತೆ ಅನ್ನೋದಾದರೆ ಅದು ಸಹಕಾರ ಸಂಘದಿಂದ ಮಾತ್ರ. ಸಹಕಾರ ಸಂಘದಲ್ಲಿ ನಾವು ಪಡ ಕೊಟ್ಟಕ್ಕಂಥ ಹಣ ಏನು ನಾವು ಬೆಳೆ ಸಾಲ ಕೊಡ್ತೀವಿ, ಆ ಹಣವನ್ನು ತೆಗೆದುಕೊಂಡು ನೀವು ಕೂರಿನೋ ಏನೋ ಒಂದು ಅಂದರೆ ನಾನ್ ಅಗ್ರಿಕಲ್ಚರ್ ಅಗ್ರಿಕಲ್ಚರ್ ಪರ್ಪಸ್ಡು ಏನು ಮಾಡೋಕ್ಕಾಗುತ್ತೆ ಆ ರೀತಿ ನಾವು ಮಾಡಿದಾಗ ಮಾತ್ರ ಒಂದು ಫೈನಾನ್ಸಿಯಲಿ ನಾವು ಮೇಲೆ ಬರೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ಅವ್ರ ನಿಲುವು. ಆ ಕಾರಣಕ್ಕೆ ನಾವು ಹತ್ತು ಕುಂಟೆ ಇರೋರು ಕೂಡ ಸಾಲ ಕೊಟ್ಟಿದ್ದೀವಿ ಇಲ್ಲಿವರೆಗೂ, ಯಾರಿಗೂ ಬಂದವ್ರಿಗೆ ವಾಪಸ್ ಕಳಿಸಿಲ್ಲ. ಮತ್ತು ಈ ಭಾಗಕ್ಕೆ ಕೋವಿಡ್ ಸಂದರ್ಭದಲ್ಲಿ ಶ್ರೀನಿವಾಸ ಬಾಬು ಅಣ್ಣವ್ರು ಹೇಳ್ದಂಗೆ ನಾವು ಒಂದು ಒಂದೂವರೆ ಕೋಟಿ ರೂಪಾಯಿ ಮಾಡ್ಕಳಿಸಿದಾಗ ಇಲ್ಲಿ ಒಂದು ಯಾವುದೋ ಒಂದು ದೇವಸ್ಥಾನ ಉದ್ಘಾಟನೆಗೆ ಬಂದಾಗ ಇಮಿಡಿಯೇಟ್ ಸ್ಯಾಂಕ್ಷನ್ ಆದಂತ ಎಲ್ಲೂ ಆಗಿರಲಿಲ್ಲ. ಯಾಕಂದರೆ ನಿಮಗೂ ಗೊತ್ತಿದೆ, ಇವತ್ತು ಫೈನಾನ್ಷಿಯಲ್ ಕ್ರಿಟಿಸಮ್ ಏನಿದೆ ಅದು ಮೀರಿ ಕೂಡ ಅವ್ರು ಎಲ್ಲಿಂದ ತರ್ತಾರೋ ದುಡ್ಡು ಗೊತ್ತಿಲ್ಲ. ಸಹಕಾರ ಸಂಘಕ್ಕೆ ನಾನು ಕೊಡಲೇಬೇಕು ಅಂತ ಡಿಸೈಡ್ ಮಾಡಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ. ಯಾಕಂದರೆ ಅವರು ಕೊಟ್ಟ ಮಾತಿಗೆ ಯಾವತ್ತೂ ತಪ್ಪು ತಪ್ತಾರಲ್ಲ, ತಪ್ಪೋದಿಲ್ಲ. ಅವ್ರು ಏನು ಆಡ್ತಾರೆ ಅದನ್ನೇ ಮಾಡೋದು, ಏನು ಮಾಡ್ತಾರೆ ಅದನ್ನೇ ಹೇಳೋದು, ಅದು ಅವರ ನಿಲುವು. ಸಹಕಾರ ಸಂಘಗಳು ಬೆಳಿಬೇಕಂದ್ರೆ ಎಲ್ಲರ ಸಹಕಾರ ಇರಬೇಕು. ನೀವೆಲ್ಲ ಸಹಕರಿಸಿದ್ರೆ ಮಾತ್ರ ಸಹಕಾರ ಸಂಘ ಬೆಳೆಯುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸಹಕಾರ ಇದ್ರೆ ಮಾತ್ರ ಸಂಘ ನಡೀತೈತೆ, ಇಲ್ಲದ್ರೆ ನಡೆಯೋದಿಲ್ಲ. ಆ ದೃಷ್ಟಿಯಲ್ಲಿ ಎಲ್ಲ ಸಹಕಾರ ಕೊಟ್ಟು ನಮ್ಮ ತಿಮ್ಮಣ್ಣನ ಅವರು ಇಲ್ಲಿ ಭಾಳ ಇಂಥ ಸ- ಈ ಕಮಿಟಿಗಳು ಮಾಡಿ ಎಲ್ಲನೂ ಆರಿಸಿ ಭಾಳ ಗಲಾಟೆ ಗದ್ದಲಗಳಲ್ಲಿ ನಡೆಸ್ಕೊಂಡು ಹೋಗಿದ್ದಾರೆ. ಅವ್ರ ಋಣ ತೀರ್ಸೋಕೆ ನಮ್ಗೆ ಇವಾಗ ಅವಕಾಶ ಸಿಕ್ತು, ಅದನ್ನ ಇವಾಗ ತೀರಿಸ್ತಾ ಇದ್ವಿ. ತಿಮ್ಮಣ್ಣನ ಮಾಡಿ ಎಲ್ಲ ಅವಿರೋಧವಾಗಿ ಗಲಾಟೆ ಗದ್ದಲ ಗಲಾಟೆಗಳು ನಡೆಸಿದ್ದೀವಿ. ಆದ್ದರಿಂದ ಅಕ್ಕಪಕ್ಕದ ಹಳ್ಳಿಯರು ಎಲ್ಲರೂ ಸಹಕಾರ ಕೊಟ್ಕೊಂಡು ಅವ್ರಿಗೆ ಅವ್ರಿಗೆ ಮಾಡೋ ಕೆಲಸಕ್ಕೆ ನಾವು ಸಪೋರ್ಟ್ ಮಾಡ್ಕೊಂಡು ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕಂತ ನಾವು ದಯ ಕೇಳ್ಕೊಳ್ತೀವಿ.
ಹೃದಯವಂತಿಕೆ ಇಟ್ಕೊಂಡಿರೋಂಥ ಮುಖಂಡರಾಗೋದಕ್ಕೆ ಪ್ರತಿ ಬಾರಿನೂ ಇಲ್ಲಿ ಅವಿರೋಧವಾಗಿ ನಿರಂತರವಾಗಿ ಆಯ್ಕೆ ಆಗ್ತಾ ಬಂದಿದೆ. ಅದು ಒಂದು ಸಂತೋಷದ ವಿಚಾರ. ಅದೇ ರೀತಿ ನಾವು ಒಂದು ಉತ್ತಮವಾದ ರೀತಿ ಕೆಲಸ ಕಾರ್ಯ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಮನೋಭಾವ ಇದೆ. ಇನ್ನೂ ಮಿಗಿಲಾಗಿ ನಮ್ಮ ನರಸಿಂಹಗೌಡರು ಅವರೆಲ್ಲ ಹೇಳ್ದಂಗೆ ಸುಮಾರು ಇವೆರಡು ಮೂ ಎರಡು ವರ್ಷಗಳಿಂದ ನಮ್ಮ ದ್ವಾರಗುಂಟೆ ವಿ ಎಸ್ ಎಸ್ ಎನ್ಗೆ ಸಾಲ ಸೌಲಭ್ಯ ಸಿಕ್ಕಿಲ್ಲ. ಅನೇಕ ರೈತ ಬಾಂಧವರು ಯಾವತ್ತೂ ಸಾಲ ತಗೊಳ್ಳದೇ ಇರ್ತಕ್ಕಂಥ ಫಲಾನುಭವಿಗಳಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ನಮ್ಮ ಸನ್ಮಾನ್ಯ ಸೂಪರ್ವೈಸರ್ ಸಾಹೇಬರು ಮೇಲಧಿಕಾರಿಗಳ ಗಮನಕ್ಕೆ ತಂದು ಯಾರು ಸಾಲ ತಗೊಂಡೇ ಇಲ್ವೋ ಅಂಥ ರೈತ ಬಾಂಧವರಿಗೆ ನಮ್ಮ ಬಾಬಣ್ಣರು, ನರಸಿಂಹಗೌಡರು, ನಮ್ಮ ಚಂಗಾವರದ ಮಾರಣ್ಣವರು ಎಲ್ಲರೂ ಒಟ್ಟಾಗಿ ಸಾಲ ತಗೊಳ್ದಲ್ಲೇ ಇರ್ತಕ್ಕಂಥ ಹೊಸ ರೈತರಿಗೆ ನಮ್ಮ ಸೂಪರ್ವೈಸರ್ ಸಾಹೇ ಸಾಹೇಬರು ದಯವಿಟ್ಟು ನಮ್ಮ ರೈತ ಬಾಂಧವರಿಗೆ ಹೊಸದಾಗಿ ಸಾಲ ಕೊಡಿಸ್ಬೇಕು ಅಂತ ಇದೇ ಸಂದರ್ಭದಲ್ಲಿ ಸಾಹೇಬ್ರನ್ನ.
ಚುನಾವಣೆಯಲ್ಲಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ತಿಮ್ಮಯ್ಯನವರು ಮತ್ತು ಉಪಾಧ್ಯಕ್ಷರಾಗಿ ದಯಾವತಿಯನ್ನು ಎಲ್ಲ ನಮ್ಮ ಗ್ರಾಮಸ್ ಅಕ್ಕಪಕ್ಕದ ಗ್ರಾಮಗಳಿಗೆ ಒಳಪಟ್ಟಂಥ ವಿ ಎಸ್ ಎಸ್ ಎನ್ಗೆ ಒಳಪಟ್ಟಂಥ ಗ್ರಾಮಸ್ಥರು ಮತ್ತು ಲೀಡ್ರುಗಳು ಮತ್ತು ಎಲ್ಲ ಡೈರೆಕ್ಟ್ರುಗಳು ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ತುಂಬ ಸಂತೋಷದ ವಿಚಾರ. ಇದೇ ರೀತಿ ಎಲ್ಲ ಡೆವಲಪ್ಮೆಂಟನ್ನು ನಮ್ಮ ಸೊಸೈಟಿಗಿನ್ನೂ ಕೆಲವು ಡೆವಲಪ್ಮೆಂಟ್ ಆಗಬೇಕು. ಈಗ ನಮ್ಮ ತಾಲೂಕದಲ್ಲಿ ಹುಣಸೆಹಳ್ಳಿ ವಿ ಎಸ್ ಎಸ್ ಎನ್ ಯಾವ ರೀತಿ ಡೆವಲಪ್ ಆಗಿದೆಯೋ ಆ ರೀತಿ ನಮ್ಮ ದ್ವಾರನಕುಂಟೆನೂ ಡೆವಲಪ್ ಆಗಲಿ. ತಿಮ್ಮಣ್ಣರ ನೇತೃತ್ವದಲ್ಲಿ ನಮಗೆ ರೈತರಿಗೆ ಗೊಬ್ಬರ ದ ಒಂದು ಸೌಕರ್ಯನೂ ಸಿಗಲಿ. ಅದೇ ರೀತಿ ಇದಕ್ಕೆಲ್ಲ ಕಾಂಪೌಂಡು ಮತ್ತೊಂದು ಎಲ್ಲ ಡೆವಲಪ್ಮೆಂಟ್ನ ಮಾಡಲಿ ಅಂತ ಹೇಳಿ ಎಲ್ಲರೂ ಆಯ್ಕೆ ಮಾಡಿ ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ಇವತ್ತು ತಿಮ್ಮಯ್ಯನವ್ರನ್ನ ಅಧ್ಯಕ್ಷರನ್ನು ಮತ್ತು ದಯಾವತಿ ಉಪಾಧ್ಯಕ್ಷರು ಮಾಡೋದ್ರಿಂದ ನಾನು ಎಲ್ಲರ ಪರವಾಗಿ ಈ ಒಂದು ಸ ಸಮಾರಂಭದಲ್ಲಿ ಅಭಿನಂದನೆಯನ್ನು ಸೂಚಿಸ್ತೇನೆ.
ಚುನಾವಣೆ ಇಲ್ಲದೇ ಅದೇ ಉಪ ನಿರ್ದೇಶಕರುಗಳು ಮತ್ತು ಅಧ್ಯಕ್ಷರುಗಳನ್ನ ಆಯ್ಕೆ ಮಾಡಿದ್ದಾರೆ. ಇದೇ ನಿಟ್ಟಿನಲ್ಲೇ ಇದೇ ರೀತಿ ಯಾವುದೇ ಭಿನ್ನಾಭಿಪ್ರಾಯಗಳು ಬರದೆ ಈ ಒಂದು ವ್ಯವಸಾಯ ಸಹಕಾರ ಸಂಘ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತಂದು ನಾನು ಈ ಸಂದರ್ಭದಲ್ಲಿ ಆಶಿಸ್ತಾ, ಏನು ಈಗಾಗಲೇ ತಿಮ್ಮಯ್ಯನವರು ನಾನು ಏನೋ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಸಂಘಕ್ಕೆ ಅಧ್ಯಕ್ಷನಾಗಿ ಬಂದೆ ಅಂತಂದು ಹೇಳಿದರು. ಅದೇ ರೀತಿ ತಮ್ಮಗಳ ಸಹಕಾರದಿಂದ ಈ ಒಂದು ಸಂಘ ಅಭಿವೃದ್ಧಿ ಆಗೋದಕ್ಕೆ ತಾವೆಲ್ಲ ಸಹಕರಿಸಬೇಕು. ಈ ಒಂದು ಸಂಘ ತಾಲ್ಲೂಕಿನಲ್ಲಿ ಒಳ್ಳೆಯ ಹೆಸರನ್ನು ಮಾಡಲಿ. ಈ ಒಂದು ಸಂಘದ ಏನು ನಾವು ನಿರ್ದೇಶಕರು ನಿರ್ದೇಶಕರುಗಳು ಆಯ್ಕೆಯಾಗಿದ್ದಾರೆ, ಎಲ್ಲ ರೈತಾಪಿ ವರ್ಗದವರಿಗೆ ಸ್ಪಂದಿಸಿ ಸಾಲ ಸೌಲಭ್ಯ ಇನ್ನೊಂದು ಮತ್ತೊಂದು ಕೊಡಿಸೋದ್ರ ಮೂಲಕ ಎಲ್ಲ ರೈತರ ರೈತ ಬಾಂಧವರಿಗೆ ಸ್ಪಂದಿಸಿ ಎಲ್ಲ ನಿರ್ದೇಶಕರುಗಳ ಸಹಕಾರವನ್ನು ಪಡೆದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕೆಲಸವನ್ನು ನಿರ್ವಹಿಸಲಿ ಅಂತ ಹೇಳ್ತಾ, ಇದರ ಇದಕ್ಕೆ ಮೇಲ್ಪಟ್ಟಂತೆ ಹೇಳ್ತೀನಿ ಅವ್ರದ್ದೇ ಈಗ. ಇದಕ್ಕೆ ಮೇಲ್ಪಟ್ಟಂತೆ ನಮ್ಮ ಜಿಲ್ಲಾ ಬ್ಯಾಂಕಿನ ಮೇಲ್ವಿಚಾರಕರಾದಂತಹ ವಿಠಲ್ರವರು ಇರ್ತಾರೆ. ಅವರ ಮಾರ್ಗದರ್ಶನದಲ್ಲಿ ತಾವೆಲ್ಲ ಸಂಘವನ್ನು ಮುನ್ನಡೆಸ್ಕೊಂಡು ಹೋಗಬೇಕು ಅಂತಂದು ಈ ಸಂದರ್ಭದಲ್ಲಿ ಎಲ್ರಿಗೂ ಶುಭವನ್ನು ಹಾರೈಸಿ ನನ್ನ ಎರಡು.